ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ ಇಂಟ್ರೆಸ್ಟಿಂಗ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಸೀಕ್ರೆಟ್ ರೂಮ್ನಲ್ಲಿರುವ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವನ್ ನಡುವೆ ಗಂಭೀರವಾದ ಡಿಸ್ಕಷನ್, ಅದೇ ಸಮಯದಲ್ಲಿ ಜಾಸ್ತಿ ಹೀಟ್ ಕೂಡ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ನಲ್ಲಿ ನಡೆಯಲಿರುವ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸಂಬಂಧಪಟ್ಟಂತೆ ಒಂದು ಬಹಳ ಇಂಪಾರ್ಟೆಂಟ್ ನಿರ್ಧಾರವನ್ನ ಇವರಿಬ್ಬರು ತೆಗೆದುಕೊಳ್ಳಲೇಬೇಕು. ನಾಲ್ಕು ಸ್ಪರ್ಧಿಗಳು ಇದ್ದಾರೆ, ಅವರನ್ನ ಎರಡು ಗ್ರೂಪ್ ಆಗಿ ಹಂಚಬೇಕು. ಯಾರು ಯಾರ ಜೊತೆ ಆಡಬೇಕು ಅನ್ನೋದು ಈ ಇಬ್ಬರು ನಿರ್ಧಾರದ ಮೇಲೆ ಡಿಪೆಂಡ್ ಆಗಿದೆ. ಇಂತಹ ಸಿಚುವೇಶನ್ಗಳಲ್ಲಿ ಒಪಿನಿಯನ್ ಡಿಫ್ರೆಂಟ್ ಆಗೋದು ಸಹಜ, ಆದರೆ ಅದನ್ನ ಹ್ಯಾಂಡಲ್ ಮಾಡುವ ರೀತಿ ತುಂಬಾ ಮುಖ್ಯ. ಇಲ್ಲಿ ಅದೇ ಜಾಗದಲ್ಲಿ ಸಮಸ್ಯೆ ಶುರು ಆಗ್ತದೆ. ಧ್ರುವ ಅವರ ಪರ್ಸ್ಪೆಕ್ಟಿವ್ ಏನಪ್ಪಾ ಅಂದ್ರೆ, ಟೀಮ್ಗಳು ಬ್ಯಾಲೆನ್ಸ್ ಆಗಿರಬೇಕು, ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು ಅನ್ನೋದು. ಅದೇ ಸಮಯದಲ್ಲಿ ರಕ್ಷಿತಾ ಶೆಟ್ಟಿ ಅವರ ಪಾಯಿಂಟ್ ಬೇರೆ, ಅವರ ಡಿಸರ್ವಿಂಗ್ ಕ್ಯಾಂಡಿಡೇಟ್ಗೆ ಆದ್ಯತೆ ಕೊಡಬೇಕು ಅನ್ನೋ ಮಾತು ಇಡ್ತಾರೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಇಬ್ಬರ ಪಾಯಿಂಟ್ಗಳಲ್ಲೂ ಲಾಜಿಕ್ ಇದೆ, ಇಬ್ಬರು ತಪ್ಪು ಅನ್ನೋಕೆ ಆಗಲ್ಲ. ಆದರೆ ಸಮಸ್ಯೆ ಬರೋದು ಅಭಿಪ್ರಾಯವನ್ನು ಹೇಳೋ ರೀತಿ ಮತ್ತು ಅದಕ್ಕೆ ಕೊಡೋ ಎಕ್ಸ್ಪೀರಿಯನ್ಸ್. ಒಬ್ಬ ಸ್ಪರ್ಧೆಯನ್ನ ವೀಕ್ ಅಥವಾ ಡಿಸರ್ವ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಕೊಡಬೇಕು, ಇಲ್ಲಾಂದ್ರೆ ಆ ಮಾತುಗಳು ಪ್ರಶ್ನೆ ಎಬ್ಬಿಸುತ್ತವೆ. ಅದೇ ಇಲ್ಲಿ ಕಾಣಿಸ್ತಿದೆ. ರಕ್ಷಿತಾ ಶೆಟ್ಟಿ ಅವರು ನಿರ್ಧಾರ ಅವರು ಏನು ಯೋಚಿಸ್ತಾರೆ ಅನ್ನೋದ್ರಲ್ಲಿ ತಪ್ಪಿಲ್ಲ, ಆದರೆ ಅದನ್ನ ಸಮರ್ಥಿಸೋ ಸ್ಪಷ್ಟತೆ ಇಲ್ಲಿ ಸ್ವಲ್ಪ ಮಿಸ್ ಆಗ್ತೈತೆ ಅನ್ನೋ ಫೀಲಿಂಗ್ ಬರುತ್ತೆ. ಇನ್ನೊಂದು ಕಡೆ ಧ್ರುವಂತ್ ಅವರ ರಿಯಾಕ್ಷನ್ ಕೂಡ ಒಂದು ಹಂತದ ಮೇಲೆ ಜಾಸ್ತಿ ಎಮೋಷನಲ್ ಆಗ್ತಾ ಇದೆ. ಅಲ್ಲಿ ಕೂಡ ಲಿಮಿಟ್ ಮೀರಿದ ಮಾತುಗಳು ಪರಿಸ್ಥಿತಿಯನ್ನ ಇನ್ನೂ ಕಠಿಣ ಮಾಡುತ್ತಿದೆ. ಇಲ್ಲಿ ಯಾರು ಸರಿ ಯಾರು ತಪ್ಪಂತ ಒಂದು ಲೈನಲ್ಲಿ ಹೇಳೋದು ಕಷ್ಟ, ಯಾಕಂದ್ರೆ ಇದು ಪರ್ಸನಾಲಿಟಿ ವರ್ಸಸ್ ಗೇಮ್ ಅನ್ನೋ ಕಾನ್ಫ್ಲಿಕ್ಟ್. ಧ್ರುವ ಪರ್ಸನಾಲಿಟಿ ಆಂಗಲ್ ಇಂದ ನೋಡ್ತಾರೆ, ರಕ್ಷಿತಾ ಗೇಮ್ ಆಂಗಲ್ ಇಂದ ನೋಡ್ತಾರೆ. ಇಬ್ಬರ ವ್ಯಾಲಿಡಿಟಿ, ಆದರೆ ಬಿಗ್ ಬಾಸ್ ಮನೆಯ ಹಂತಕ್ಕೆ ಮ್ಯಾಚುರೇಟ್ ಕಮ್ಯುನಿಕೇಶನ್ ಮತ್ತು ಲಿಮಿಟ್ಗಳು ತುಂಬಾ ಮುಖ್ಯ. ಮರ್ಯಾದೆ ಕ್ರಾಸ್ ಮಾಡುವ ಮಾತುಗಳು ಯಾರಿಂದ ಬಂದರೂ ತಪ್ಪೇ, ಅದರಿಂದ ಪಾಯಿಂಟ್ ಸ್ಟ್ರಾಂಗ್ ಆಗೋದಿಲ್ಲ, ಇಮೇಜ್ ಮಾತ್ರ ವೀಕ್ ಆಗುತ್ತೆ. ಈ ಪ್ರೋಮೋದಲ್ಲಿ ಒಟ್ಟು ಒಂದು ಮಾತು ಹೇಳ್ತಿದೆ, ಸೀಕ್ರೆಟ್ ರೂಮ್ನಲ್ಲಿ ಉಳಿದಿದ್ದವರು ಈಗಲೇ ಟೆಸ್ಟ್ ಆಗ್ತಿದ್ದಾರೆ. ಗೇಮ್ಗಾಗಿ ನಿರ್ಧಾರ ತಗೋತಾರ ಅಥವಾ ಎಮೋಷನಲ್ಗಾಗಿ, ಅದು ಮುಂದಿನ ಎಪಿಸೋಡ್ನಲ್ಲಿ ಕ್ಲಿಯರ್ ಆಗುತ್ತೆ. ನಿಮ್ಮ ಅಭಿಪ್ರಾಯ ಏನು? ಈ ಸಿಚುವೇಶನ್ ಅಲ್ಲಿ ಧ್ರುವ ರೈಟಾ ಅಥವಾ ರಕ್ಷಿತಾ ಶೆಟ್ಟಿ ಪಾಯಿಂಟ್ ಸ್ಟ್ರಾಂಗ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.